ನಮಸ್ಕಾರ ಸ್ನೇಹಿತರೆ, Jahnavis Kitchenಗೆ ಸ್ವಾಗತ. ಇವತ್ತು ನಾವು ಉತ್ತರ ಕರ್ನಾಟಕದ ಅಡುಗೆಯಾದ ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಜನಕ್ಕೆ ಜೋಳದ ರೊಟ್ಟಿ ಕೈಯಲ್ಲಿ ತಟ್ಟಲಿಕ್ಕೆ ಬರಲ್ಲ ಉತ್ತರ ಕರ್ನಾಟಕದ ಶೈಲಿಯಲ್ಲಿ. ಸೊ ಇವತ್ತಿನ ವಿಡಿಯೋಲಿ ನಾನು ಉಜ್ಜು ರೊಟ್ಟಿ ಮಾಡುವ ವಿಧಾನದಲ್ಲೇ ಜೋಳದ ರೊಟ್ಟಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಲೆ ಮೇಲೆ ಒಂದು ದಪ್ಪ ತಡ ಇರೋಂಥ ಪಾತ್ರೆ ಅಥವಾ ಯಾವುದಾದ್ರೂ ದೊಡ್ಡ ಪಾತ್ರೆ, ಬಾಣಲಿ ಆದರೂ ಇಟ್ಕೋಬೋದು. ಅದರಲ್ಲಿ ಒಂದು ಮೂರರಿಂದ ನಾಲ್ಕು ಚಮಚ ಎಣ್ಣೆ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನೀವು ಯಾವ ಲೋಟದಲ್ಲಿ ಹಿಟ್ಟು ತಗೊತೀರೋ ಆ ಲೋಟದಲ್ಲಿ ಎರಡು ಅಳತೆಯಷ್ಟು ನೀರನ್ನ ಹಾಕಬೇಕು. ಈ ಮಿಶ್ರಣ ಚೆನ್ನಾಗಿ ಕುದೀಲಿ. ನೀರು, ಉಪ್ಪು ಮತ್ತು ಎಣ್ಣೆ ಹಾಕಿರುವಂಥ ಮಿಶ್ರಣ ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ನಾವು ಒಂದು ಲೋಟ ಮೆಜರ್ಮೆಂಟಷ್ಟು ಏನು ಹಿಟ್ಟು ತಗೊಂಡಿದ್ದೀವೋ ಅದು ನಾನು ವಿಡಿಯೋಲ್ಲಿ ತೋರಿಸಿದ ರೀತಿ ಒಂದೇ ಜಾಗದಲ್ಲಿ ಹಾಕಬೇಕು. ನಾವು ಈ ರಾಗಿ ಮುದ್ದೆ ಮಾಡ್ತೀವಲ್ಲ, ಅದೇ ಪ್ರೊಸೀಜರ್ನ ಫಾಲೋ ಮಾಡಬೇಕು. ಇದನ್ನು ಕಲಕಬಾರ್ದು. ಒಂದು ಐದು ನಿಮಿಷ ನೀವು ಟಚ್ ಮಾಡದೆ ಬಿಟ್ಬಿಡಿ. ಇದು ನೀರು ಉಕ್ತಾ ಉಕ್ತಾ ಹಿಟ್ಟೆಲ್ಲನೂ ಮೆತ್ತಗೆ ಬೇಯುತ್ತೆ ಒಳಗಡೆ ಎಲ್ಲ. ಸೊ ಎಕ್ಸಾಕ್ಟಾಗಿ ಫೈವ್ ಟು ಸಿಕ್ಸ್ ಮಿನಿಟ್ಸ್ ಆದಮೇಲೆ ನೀರೆಲ್ಲ ಹೀರ್ಕೊಂಡಿರುತ್ತೆ ಅರ್ಧ ನೀರು. ಆಗ ನಾವು ಸಿಮ್ ಫ್ಲೇಮ್ ಮಾಡಿಬಿಟ್ಟು ಒಂದು ಮುದ್ದೆ ಕೋಲು ತಗೊಂಡು ನೀಟಾಗಿ ಹಿಟ್ಟನ್ನೆಲ್ಲ ಕಲಕಬೇಕು. ಚಿಕ್ಕ ಚಿಕ್ಕ ಉಂಡೆ ಫಾರ್ಮೇಷನ್ ಆಗೋ ಚಾನ್ಸಸ್ ಇದೆ. ಸೊ ನೀಟಾಗಿ ನೋಡಿ, ನನ್ನ ವಿಡಿಯೋಲ್ಲಿ ತೋರಿಸ್ತಾ ಇರೋ ರೀತಿ ಹಿಟ್ಟನ್ನೆಲ್ಲ ಕಲಿಸ್ಬಿಡಿ. ಈ ಕನ್ಸಿಸ್ಟೆನ್ಸಿ ಬಂದರೆ ಪರ್ಫೆಕ್ಟಾಗಿ ನಾವು ಉಜ್ಜು ಇದು ಉಜ್ಜು ರೊಟ್ಟಿ ಅಂತೀವಲ್ಲ, ಅಂದರೆ ಜೋಳದ ಉಜ್ಜು ರೊಟ್ಟಿಯನ್ನು ಲಟ್ಟಿಸಬಹುದು. ಈಗ ಒಂದು ಚಮಚದಷ್ಟು ಎಣ್ಣೆ ಅದ್ರ ಮೇಲೆ ಹಾಕಿ ತಟ್ಟೆ ಮುಚ್ಚಿಬಿಟ್ಟು ಒಂದು ಐದರಿಂದ ಆರು ನಿಮಿಷ ಬಿಟ್ಬಿಡಿ. ತುಂಬ ಬಿಸಿ ಇದ್ದರೆ ನಾವು ಕೈಯಲ್ಲಿ ಮುಟ್ಲಿಕ್ಕಾಗಲ್ಲ. ಅದಕ್ಕೆ ಐದು ನಿಮಿಷ ಆದಮೇಲೆ ಎಲ್ಲ ಹಿಟ್ಟನ್ನು ನಾದ್ಕೊಂಡು ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ಡ್ರೈ ಅಕ್ಕಿ ಹಿಟ್ಟಲ್ಲಿ ಡಿಪ್ ಮಾಡಿಕೊಂಡು ಯೂಶ್ವಲ್ ಚಪಾತಿ ಹೇಗೆ ಲಟ್ಟಿಸ್ತೀರೋ ಅದೇ ರೀತಿ ಲಟ್ಟಿಸ್ಕೊಳ್ಳಿ. ಈ ಜೋಳದ ಹಿಟ್ಟು ತುಂಬಾ ಡೆಲಿಕೇಟಾಗಿರುತ್ತೆ, ಮೆತ್ತಗಿರುತ್ತೆ, ಚಾನ್ಸಸ್ ಇರುತ್ತೆ ಬ್ರೇಕ್ ಆಗುವಂಥದ್ದು. ಸೊ ಮೆಲ್ಲಗೆ ನೀವು ಲಟ್ಟಿಸ್ಕೊಳ್ಳಿ. ಪ್ರಾಕ್ಟೀಸ್ ಇದ್ದರೆ ಇದು ನೀಟಾಗಿ ಬರುತ್ತೆ. ನೋಡಿ, ಇಷ್ಟು ತೆಳ್ಳಗೆ ಲಟ್ಟಿಸ್ಕೊಂಡು ಯೂಶ್ವಲ್ ತವ ಮೇಲೆ ಚಪಾತಿ ಬಿಸಿ ಹೇಗೆ ಮಾಡ್ತೀರೋ ಹಾಗೆ ಮಾಡ್ಕೋಬೋದು. ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲ್ ಏನಪ್ಪ ಅಂದರೆ ಜೋಳದ ರೊಟ್ಟಿಯನ್ನು ನೀರು ಅದ್ರ ಮೇಲೆ ಹಾಕಿ ಅದನ್ನು ಬೇಯಿಸ್ತಾರೆ. ಸೊ ಹಂಗೆ ಇಷ್ಟ ಇರೋರು ಒಂದು ಬಟ್ಟೆಯಲ್ಲಿ ನೀರು ಡಿಪ್ ಮಾಡಿಕೊಂಡು ರೊಟ್ಟಿ ಮೇಲೆ ಪ್ರೆಸ್ ಮಾಡಿಕೊಂಡು ಹಾಗೂ ಬೇಯಿಸ್ಕೋಬೋದು. ಇಲ್ಲಪ್ಪ ಎಣ್ಣೆನೇ ಹಾಕ್ಕೊಂಡು ಬೇಯಿಸ್ಕೊತೀನಿ ಅನ್ನೋರು ಈ ಥರ ಎಣ್ಣೆ ಹಚ್ಕೊಂಡು ಎರಡು ಕಡೆ ಗೋಲ್ಡನ್ ಬ್ರೌನ್ ಆಗೋವರೆಗೂ ಬೇಯಿಸ್ಕೋಬೋದು. ಇದು ಬದನೆಕಾಯಿ ಕರಿಗಳ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಅವ್ರ ಹೆಸ್ರು ಕಾಳು ಕರಿ ಕೂಡ ಮಾಡಿಕೊಂಡು ತಿನ್ಬೋದು. ಎಷ್ಟು ಸಾಫ್ಟ್ ಇರುತ್ತಂದರೆ ನೀವು ಟ್ರೈ ಮಾಡಿ ನನಗೆ ಫೀಡ್ಬ್ಯಾಕ್ ಕಳಿಸಿ. Thank you for watching my video friends. ತುಂಬಾ ಸಾಫ್ಟಾಗಿರುವಂಥ ಜೋಳದ ರೊಟ್ಟಿ ರೆಡಿ.